ಈ ಸ್ಟಾಕ್ ನ ಚೆಕ್ ಮಾಡಿ manipulation, participation and volume confirmation ಈ ಮೂರು ಒಟ್ಟಿಗೆ ಎಲ್ಲಿ ಬಂದಿರುತ್ತೋ ಆ ಲೊಕೇಶನ್ ನಾವು ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಅಂತ ಕರಿತೀವಿ. ಒನ್ಸ್ ಸ್ಮಾರ್ಟ್ ಮನಿ ಅನ್ನೋದು ಎಂಟ್ರಿ ಆದ್ಮೇಲೆ ಅಲ್ಲಿಂದಾನೇ ಒಂದು ಬಿಗ್ ಮೂವ್ ಅನ್ನೋದು ಬರುತ್ತೆ. ಈ stock smart money entry zone ಇಂದ ಹೈಯೆಸ್ಟ್ ಪಾಯಿಂಟ್ ಗೆ ಕಂಪೇರ್ ಮಾಡಿದಾಗ six hundred plus percentage momentum ಕೊಟ್ಟಿದೆ. ಹಾಗೇನೆ ಈ ಸ್ಟಾಕ್ ನು ಸಹ ಚೆಕ್ ಮಾಡಿ ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಇಂದ ಹೈಯೆಸ್ಟ್ ಪಾಯಿಂಟ್ ಗೆ ಕಂಪೇರ್ ಮಾಡಿದ್ರೆ three hundred plus percentage momentum ಕೊಟ್ಟಿದೆ. ಸ್ಕ್ಯಾನರ್ನ ಯೂಸ್ ಮಾಡಿಕೊಂಡು ಜಸ್ಟ್ ಒನ್ ಸಿಂಗಲ್ ಕ್ಲಿಕ್ ಅಲ್ಲಿ ಯಾವ ಸ್ಟಾಕ್ ಅಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗ್ತಾ ಇದೆ ಅನ್ನೋದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಿ. Hi, I am Chalapathi, founder of T S M Innovations, experienced technical analysis trainer and N I S M certified. ಕಳೆದ ಐದು ವರ್ಷಗಳಿಂದ ಟೆಕ್ನಿಕಲ್ ಅನಾಲಿಸಿಸ್ ನ ಟೀಚ್ ಮಾಡ್ತಾ ಇದ್ದೀನಿ. ಪ್ಯಾನ್ ಇಂಡಿಯಾ ವ್ಯಾಪ್ತಿಯಲ್ಲಿ ಸಾವಿರಾರು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ದಿನಕ್ಕೆ ಜಸ್ಟ್ ಮೂರಿಂದ ಐದು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಕನ್ಸಿಸ್ಟೆಂಟ್ ಇನ್ಕಮ್ ಜನರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ನಮ್ಮ upcoming free one hour master ಸೆಷನ್ಗೆ join ಆಗಿ. ಕೆಳಗೆ ಕೊಟ್ಟಿರೋ ಲಿಂಕ್ ನ ಕ್ಲಿಕ್ ಮಾಡಿ ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಸ್ಟರ್ ಸೆಷನ್ ಭೇಟಿಯಾಗೋಣ. See you. ಸ್ನೇಹಿತರೆ, ನಾವು ಹಿಂದಿನ ವಿಡಿಯೋನಲ್ಲಿ ಎ ಎಂ ಆರ್ಡರ್ನ ಹೇಗೆ ಎಕ್ಸಿಕ್ಯೂಟ್ ಮಾಡೋದು, ಆಫ್ಟರ್ ಮಾರ್ಕೆಟ್ ಆರ್ಡರ್ನ ಪ್ಲೇಸ್ ಹೇಗೆ ಮಾಡೋದು ಅಂತ ತಿಳ್ಕೊಂಡ್ವಿ. ಈಗ ನಾವು ICEBERG Order ಅಂತ ಬರುತ್ತೆ, ಅದನ್ನ ಹೇಗೆ ಯೂಸ್ ಮಾಡೋದಂತ ನೋಡೋಣ. ಅಂದ್ರೆ ಹೇಗೆ ಪ್ಲೇಸ್ ಮಾಡೋದು ಅಂತ ಹೇಳ್ಬಿಟ್ಟು ನೀವು ಯಾವ್ದಾದ್ರು ಒಂದು ಸ್ಕ್ರಿಪ್ಟ್ ನ ಹೋಗ್ಬಿಟ್ಟು ಬೈ ಮೇಲೆ ಕ್ಲಿಕ್ ಮಾಡಿ. ಈಗ let's see R P tech ಮೇಲೆ ಬೈ ಮೇಲೆ ಕ್ಲಿಕ್ ಮಾಡಿದೀನಿ. ಕ್ಲಿಕ್ ಮಾಡಿದಾಗ ನನಗೆ ಲಾಸ್ಟ್ ಆಪ್ಷನ್ ಇಲ್ಲಿ ಕಾಣಿಸ್ತಿದೆಲ್ಲ ICEBERG ಅಂತ ಕಾಣಿಸ್ತಿದೆ. ಸೊ ಇದು ಬಂದು ಸ್ಮಾಲ್ ಪಾರ್ಟಿಸಿಪೆಂಟ್ಸ್ ಅಂದ್ರೆ ರಿಟೇಲರ್ಸ್ಗೆ ಜಾಸ್ತಿ ಯೂಸ್ ಇಲ್ಲ. ಯಾರು ಬಿಗ್ ಬಿಗ್ ಕ್ವಾಂಟಿಟಿ ಜೊತೆ ಡೀಲ್ ಮಾಡ್ತಾರಲ್ವಾ ಅವ್ರಿಗೆ ICEBERG ಅನ್ನೋ ಆರ್ಡರ್ ಯೂಸ್ ಆಗುತ್ತೆ. ಸೊ ಫಸ್ಟ್ ನಾನು ನಿಮಗೆ ಸೆನಾರಿಯೋ ಹೇಳ್ತೀನಿ ಯಾಕೆ ICEBERG Order ನ ಯೂಸ್ ಮಾಡ್ಬೇಕಂತ ಹೇಳ್ಬಿಟ್ಟು. ಓಕೆನಾ, let's see iceberg order ನ ಏನಕ್ಕೆ ಯೂಸ್ ಮಾಡ್ಬೇಕಂತ. ಸೊ ಈಗ ಇನ್ಸ್ಟಿಟ್ಯೂಷನ್ಸ್ ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ನಾವು ಈಗ ಒನ್ ಲ್ಯಾಕ್ ಕ್ರೋರ್, ಹತ್ತು ಸಾವಿರ ಕೋಟಿ, ಐದು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ಒಂದು ಲಕ್ಷ ಕೋಟಿ, ಎರಡು ಲಕ್ಷ ಕೋಟಿ ಅಥವಾ ಇನ್ಸ್ಟಿಟ್ಯೂಷನ್ಸ್ ಇರುತ್ತಲ್ವಾ, F I I, D I ಅಥವಾ H N I clients. So ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಸಡನ್ ಆಗಿ ಹೋಗ್ಬಿಟ್ಟು ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ let's say R P tech ಅನ್ನೋ ಸ್ಟಾಕ್. ಸೊ ಈ ಸ್ಟಾಕ್ ಅಲ್ಲಿ ಏನಾಗಿದೆ, ಒಂದು ಈಗ ಸ್ಟಾಕ್ ಟ್ರೇಡ್ ಆಗ್ತಿದೆ ನಾನೂರು ರೂಪಾಯಲ್ಲಿ. ಓಕೆನಾ, ಸೊ ನಾನೂರು ರೂಪಾಯಲ್ಲಿ ಈಗ ಏನ್ ಕರೆಂಟ್ ಮಾರ್ಕೆಟ್ ಪ್ರೈಸ್ ಟ್ರೇಡ್ ಆಗ್ತಿದೆ, ಅಲ್ಲಿ ನಾನು ಒಂದು ಲಕ್ಷ ಕ್ವಾಂಟಿಟಿ ಒಂದ್ ಲಕ್ಷ ಕ್ವಾಂಟಿಟಿ ಪ್ಲೇಸ್ ಮಾಡಿದಾಗ ಸಡನ್ ಆಗಿ ಗೊತ್ತಾಗ್ಬಿಡತ್ತೆ ರಿಟೇಲರ್ಸ್ಗೆ. ಅಂದ್ರೆ ಆ ವಾಲ್ಯೂಮ್ ಸಡನ್ ಆಗಿ ಇಷ್ಟು ವಾಲ್ಯೂಮ್ ಪ್ಲೇಸ್ ಆಗಿದೆ ಅಂತಂದ್ರೆ ಯಾರೋ ಒಬ್ಬ ಬಿಗ್ ಬೈಯರ್ ಬಂದಲ್ಲಿ ಬೈ ಮಾಡ್ತಾ ಇದ್ದಾನೆ, ಸೊ ಅವ್ನ ಆರ್ಡರ್ನ ಫಾಲೋ ಮಾಡ್ತಾ ಅಂತ ತುಂಬಾ ಆಲ್ಗೋಸ್ ಸ್ಕ್ಯಾನ್ ಮಾಡ್ತಾ ಇರುತ್ತೆ, ವಾಲ್ಯೂಮ್ ಅಲ್ಲಿ ಸ್ಕಿನ್ ಸ್ಕ್ಯಾನ್ ಮಾಡ್ತಾ ಇರುತ್ತೆ. ಯಾವಾಗ ಬಿಗ್ ವಾಲ್ಯೂಮ್ ಬರುತ್ತೋ ಅವಾಗ ಇಮಿಡಿಯೇಟ್ ಆಗಿ ಆ ಸ್ಟಾಕ್ಗೆ ಅಲರ್ಟ್ ಬರ್ತಿರತ್ತೆ. ತುಂಬಾ ಜನ ಅಡ್ವಾನ್ಸ್ ಸಿಸ್ಟಮ್ ನ ಯೂಸ್ ಮಾಡಿ ಈ ತರ ಕ್ರ್ಯಾಕ್ ಮಾಡ್ಬಿಡ್ತಾರೆ. ಸೊ ಅದನ್ನ ಬಿಗ್ ಪಾರ್ಟಿಸಿಪೆಂಟ್ಗೆ ಇಷ್ಟ ಇಲ್ಲ, ನಾನು ಈ ತರ ಒಂದು ಬಿಗ್ ಆರ್ಡರ್ನ ಒಂದೇ ಸರಿ ಪ್ಲೇಸ್ ಮಾಡ್ತಾ ಇದೀನಿ ಅನ್ನೋದು ಅವ್ರಿಗೆ ಇಷ್ಟ ಇರಲ್ಲ. ಅವಾಗ ಅವ್ರು ಏನ್ ಮಾಡ್ತಾರೆ, ICEBERG ನ ಯೂಸ್ ಮಾಡ್ತಾರೆ. ಅಂದ್ರೆ ಅವ್ರ ಆರ್ಡರ್ನ ಸ್ಪ್ಲಿಟ್ ಮಾಡ್ಬಿಡ್ತಾರೆ. ಏನಿ ಒಂದ್ ಲಕ್ಷ ಶೇರ್ಸ್ ಇದೆಯೋ ಇದನ್ನ ಹತ್ತತ್ತು ಸಾವಿರ ಹತ್ತತ್ತು ಸಾವಿರ ಅಂತ ಹತ್ತು ಬಾರಿ ಸ್ಪ್ಲಿಟ್ ಮಾಡ್ತಾರೆ. ಇಲ್ಲ ಅಂದ್ರೆ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಸೊ ಟ್ವೆಂಟಿ ಕೆ ಐದು ಬಾರಿ ಸ್ಪ್ಲಿಟ್ ಮಾಡ್ತಾರೆ, ಓಕೆನಾ? ಐದು ಆರ್ಡರ್ ತರ ಸ್ಪ್ಲಿಟ್ ಮಾಡ್ತಾರೆ, ತೋರಿಸ್ಕೊಡ್ತೀನಿ ಅಂತ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾವು ICEBERG ಅಂತ ಕರಿತೀವಿ, ಓಕೆನಾ? ಬಿಗ್ ಆರ್ಡರ್ ನ ಸ್ಮಾಲ್ ಸ್ಮಾಲ್ ಆರ್ಡರ್ ಆಗಿ ಸ್ಪ್ಲಿಟ್ ಮಾಡೋದು, ಅಂದ್ರೆ ಭಾಗ ಮಾಡೋದು, ಅದನ್ನ ನಾವೇನಂತ ಕರಿತೀವಿ? ICEBERG Order ಅಂತ ಕರಿತೀವಿ. ಸೊ ಇದು ಇನ್ಸ್ಟಿಟ್ಯೂಷನ್ಸ್ಗೆ ತುಂಬಾ ಯೂಸ್ ಆಗತ್ತೆ. ಎರಡನೇದು ಬಂದು ICEBERG ಇನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ಸೇಮ್ ಅದೇ ಇನ್ಸ್ಟಿಟ್ಯೂಷನ್ಸ್ ಏನ್ ಮಾಡ್ತಾರೆ ಅಂದ್ರೆ, ಅಲ್ಲ ಬಿಗ್ ಬಿಗ್ ಆರ್ಡರ್ ಪಂಚ್ ಮಾಡೋರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ಲಿಮಿಟ್ ಇರುತ್ತೆ. ಈಗ for example Nifty futures Nifty futures ಅಲ್ಲಿ ನಾನು ಟ್ರೇಡ್ ಮಾಡಬೇಕು, ಓಕೆನಾ? ಸೊ ನಿಫ್ಟಿ ಫ್ಯೂಚರ್ಸ್ ನಿಮ್ಗೆ ರೆಸ್ಟ್ರಿಕ್ಟ್ ಇರುತ್ತೆ, thousand eight hundred quantity restrict ಇರುತ್ತೆ ನಿಮ್ಗೆ. Sorry, thousand eight hundred quantity restrict ಇರುತ್ತೆ. So thousand eight hundred quantity ಅಷ್ಟೇ ನಾನು ಬೈ ಮಾಡೋಕ್ಕಾಗೋದು. ಅದಕ್ಕಿಂತ ಜಾಸ್ತಿ ಪ್ಲೇಸ್ ಮಾಡಿದ್ರೆ ನನಗೆ ಎಕ್ಸ್ಚೇಂಜ್ ಕಡೆಯಿಂದ, ಅಂದ್ರೆ ಬ್ರೋಕರ್ ನನ್ನ ಸ್ಟಾಪ್ ಮಾಡ್ತಾನೆ, because exchange restrict ಮಾಡಿರುತ್ತೆ above thousand eight hundred quantity. ಅವಾಗ ನಾನೇನ್ ಮಾಡ್ತೀನಿ, ICEBERG ನ ಯೂಸ್ ಮಾಡ್ಕೊಂಡು thousand eight hundred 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 ಅಂತ ನನಗೆ ಎಷ್ಟು ಬೇಕಾದ್ರೂ ಆರ್ಡರ್ಸ್ ನ ಪ್ಲೇಸ್ ಮಾಡ್ಬೋದು ಈ ICEBERG Order ಮುಖಾಂತರ. ಸೊ ಅದೆಲ್ಲ ಹೇಗೆ ಅಂತಂದ್ರೆ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ICEBERG ಅಂತ ನಿಮ್ಗೆ ಕಾಣಿಸ್ತಿದ್ಯಾ? ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾಗ ಫಸ್ಟ್ ನಿಮ್ಗೆ ICEBERG ನ ಸೇಮ್ ಎನ್ ಎಸ್ ಸಿ ನಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೇಕಾ, ಸಾರಿ ಬಿ ಎಸ್ ಸಿ ನಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೇಕಾ, ಎನ್ ಎಸ್ ಸಿ ನಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೇಕಾ? ಸೊ ಅದು ಫಸ್ಟ್ ಕ್ಲಾರಿಟಿ. ಎರಡನೇದು ಇಂಟ್ರಾಡೇ ಮಾಡ್ಬೇಕಾ ಇಲ್ಲ ಲಾಂಗ್ ಟರ್ಮ್ ಮಾಡ್ಬೇಕಾ, ಅಂದ್ರೆ C N C cash and carry ಮಾಡ್ಬೇಕಾ. ಸೊ ನಾನು ಎನ್ ಎಸ್ ಸಿ ತಗೊಂಡಿದ್ದೀನಿ, ಲಾಂಗ್ ಟರ್ಮ್ ತಗೊಂಡಿದ್ದೀನಿ, ಲಾಂಗ್ ಟರ್ಮ್ ತಗೊಂಡಿದ್ದೀನಿ. ಈಗ ನನಗೇನಾಗ್ತಿದೆ ಅಂತಂದ್ರೆ, ಈಗ ನನ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂದ್ರೆ ಈ ಈ ಕ್ವಾಂಟಿಟಿ ಇದೆಯಲ್ವಾ, ಸೊ ಇದು ಎಷ್ಟು ಕ್ವಾಂಟಿಟಿ ಬೇಕು? ಲೆಟ್ಸ್ ನನಗೆ ಒಂದು ಲಕ್ಷ ಕ್ವಾಂಟಿಟಿ ಬೇಕು. ಸೊ ಒಂದು ಲಕ್ಷ ಕ್ವಾಂಟಿಟಿ ಬೇಕು, ಆದ್ರೆ ಒಂದ್ ಲಕ್ಷ ಕ್ವಾಂಟಿಟಿ ಒಂದೇ ಆರ್ಡರ್ ತೋರ್ಸಂಗಿಲ್ಲ, ಅದು ಸ್ಪ್ಲಿಟ್ ಆಗ್ಬೇಕು. ಎಷ್ಟು ಬಾರಿ ಸ್ಪ್ಲಿಟ್ ಆಗ್ಬೇಕು? ಲೆಟ್ಸ್ ಐದು ಬಾರಿ ಸ್ಪ್ಲಿಟ್ ಮಾಡ್ಕೊಂಡು ನಂಬರ್ ಆಫ್ ಲೆಗ್ಸ್ ಅಂತ ಕರಿತೀವಿ. ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ಒಂದು ಲಕ್ಷ ಕ್ವಾಂಟಿಟಿ ಡಿವೈಡೆಡ್ ಬೈ ಫೈವ್, ಅವಾಗ ಏನಾಗುತ್ತೆ, ಇಪ್ಪತ್ ಸಾವಿರ ಕ್ವಾಂಟಿಟಿ ಬರುತ್ತೆ ನಿಮ್ಗೆ ಒಂದು ಲೆಗ್ಗೆ, ಓಕೆನಾ? ಸೊ ಟ್ವೆಂಟಿ ತೌಸಂಡ್ ಒಂದು, ಟ್ವೆಂಟಿ ತೌಸಂಡ್ ಎರಡು, ಟ್ವೆಂಟಿ ತೌಸಂಡ್ ಮೂರು, ಟ್ವೆಂಟಿ ತೌಸಂಡ್ ನಾಲ್ಕು. ಅದು ಹೇಗೆ ತೋರಿಸುತ್ತೆ ಅಂದ್ರೆ ಇಲ್ಲಿ ನೀವು ನೋಡಿ ಸ್ನೇಹಿತರೆ, ಇಲ್ಲಿ ಯಾವ್ದಾದ್ರು ಸ್ಟಾಕ್ ಮೇಲೆ ಕ್ಲಿಕ್ ಮಾಡಿ ಮಾರ್ಕೆಟ್ ಡೆಪ್ಟ್ ಹೋದಾಗ ನಾನು ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲಿ ನಿಮ್ಗೆ ಕಾಣಿಸ್ತಿದಿಲ್ಲ ಆರ್ಡರ್ಸ್ ಅಂತ, ಇಲ್ಲಿ ಕ್ವಾಂಟಿಟಿ ಅಂತ ಕಾಣಿಸ್ತದೆ. ಇಲ್ಲಿ ನಿಮ್ಗೆ ಇಲ್ಲಿ ನೋಡಿ ಕ್ವಾಂಟಿಟಿ ಕಾಣಿಸ್ತಿದೆ, ಆರ್ಡರ್ಸ್ ಕಾಣಿಸ್ತಾ ಇದೆ. ನೋಡಿ ಆರ್ಡರ್ಸ್ ಈ stock R P tech close ಆಗೋ ಟೈಮಲ್ಲಿ ನಾನೂರ ಎರಡು ಪಾಯಿಂಟ್ ನಲವತ್ತು ಪೈಸೆಗೆ ನಾಲ್ಕು ಆರ್ಡರ್, ಸೊ ನಾಲ್ಕು ಜನ ಅಂತ ತಗೊಂತೀವಿ, ನಾಲ್ಕು ಜನ ಇನ್ನೂರ ತೊಂಬತ್ತೊಂಬತ್ತು ಕ್ವಾಂಟಿಟಿನ ಪ್ಲೇಸ್ ಮಾಡಿದ್ದಾರೆ. ಅಂದ್ರೆ ಫೋರ್ ಪೀಪಲ್. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಸಡನ್ ಆಗಿ ನಾನು ಒಂದೇ ಒಂದ್ ನೋಡ್ತಿದ್ದೀನಿ ಅಂದ್ರೆ ಒಬ್ಬನೇ ಒಂದು ಲಕ್ಷ ಪ್ಲೇಸ್ ಮಾಡ್ದ ಅಂತಂದ್ರೆ ಇಲ್ಲಿ ಈ ಕ್ವಾಂಟಿಟಿನಲ್ಲಿ, ಸೊ ಒಂದು ಬಿಗ್ ಬೈಯರ್ ಬಂದಿದ್ದಾನೆ ಅಂತ ಅರ್ಥ ಅಲ್ಲಿ. ಆದ್ರೆ ಬಿಗ್ ಪರ್ಸನ್ ಏನ್ ಮಾಡ್ತಿದ್ದಾನೆ, ನಾನು ಬಿಗ್ ಆರ್ಡರ್ನ ಬೈ ಮಾಡ್ಬೇಕು, ಆದ್ರೆ ನನ್ಗೆ ಇಲ್ಲಿ ನಂಬರ್ ಆಫ್ ಪಾರ್ಟಿಸಿಪೆಂಟ್ಸ್ ಇರುತ್ತಾರಲ್ವಾ, ನಂಬರ್ ಆಫ್ ಆರ್ಡರ್ಸ್, ಅದು ಒಂದು ಲಕ್ಷ ಒಬ್ರ ಒಬ್ಬರ ಹೆಸರಲ್ಲೇ ತೋರಿಸ್ಬಾರ್ದು, ಅದೊಂದು ಮೂರು ನಾಲ್ಕು ಐದು ಅಂತ ತೋರಿಸ್ಬೇಕಾಗತ್ತೆ. ಸೊ ಅದಕ್ಕೆ ಏನ್ ಮಾಡ್ತಾರೆ ಅವರು, ICEBERG ನ ಯೂಸ್ ಮಾಡ್ತಾರೆ. ಸೊ ಇಲ್ಲಿ ನೀವು ಹೋಗ್ಬಿಟ್ಟು ಅದೇ ಸ್ಟಾಕ್ ನ ನಾನು ಈಗ ಬೈ ಮೇಲೆ ಕ್ಲಿಕ್ ಮಾಡ್ತೀನಿ.
It's by click ಮಾಡ್ತಿದ್ದೀನಿ. ಕ್ಲಿಕ್ ಮಾಡಿ iceberg ಯೂಸ್ ಮಾಡ್ಕೊಂಡ್ರೆ ಈಗ ನನಗೆ ಒಂದು ಲಕ್ಷ ಶೇರ್ಸ್ ಬೇಕಾಗಿರುತ್ತೆ, ಓಕೆನಾ? ಸೊ ನಾನು ಏನ್ ಮಾಡ್ತಿದ್ದೀನಿ, ಒಂದು ಲಕ್ಷ ಶೇರ್ಸ್ ನ ಟೈಪ್ ಮಾಡ್ತಿದ್ದೀನಿ. ಸೊ ಈ ಒಂದು ಲಕ್ಷ ಶೇರ್ಸ್ ಎಷ್ಟು ಲೆಗ್ಸ್ ಅಲ್ಲಿ ಸ್ಪ್ಲಿಟ್ ಆಗ್ಬೇಕು. ಲೆಗ್ ಅಂತಂದ್ರೆ ನಿಮ್ಗೆ ಒಂದು ಲಕ್ಷ, ಇಲ್ಲಿ ನೀವು ಎರಡು ಲೆಗ್ ಅಂತ ತಗೊಂಡ್ರೆ ನಿಮ್ಗೆ ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ನಾಲ್ಕು ಅಂತ ಇದೆಯಲ್ವಾ, ಈ ಪ್ಲೇಸ್ ಅಲ್ಲಿ ಎರಡು ಅಂತ ಬರುತ್ತೆ, ಓಕೆನಾ? Because ನಾನು ಇಲ್ಲಿ ನಾಲ್ಕು ಲೆಗ್ ನ ಚೂಸ್ ಮಾಡ್ಕೊಂಡ್ರೆ ಇಲ್ಲಿ ನಾಲ್ಕು ಅಂತ ಬರುತ್ತೆ. ಈಗ ರಿಟೇಲರ್ ಏನ್ ಅನ್ಕೊಂತಾರೆ, ಇದನ್ನ ಅಬ್ಸರ್ವ್ ಮಾಡೋರು ನಾಲ್ಕು ಜನ ಸೇರ್ಕೊಂಡು ಒಂದು ಲಕ್ಷ ಶೇರ್ಸ್ ನ ಎಕ್ಸಿಕ್ಯೂಟ್ ಮಾಡ್ತಾ ಇದಾರೆ ಅಂತ ಅನ್ಕೊಂತಾರೆ. ಒಬ್ರಂತ ಯಾರಿಗೂ ಗೊತ್ತಾಗಲ್ಲ. ಒಬ್ನೇ ಬಂದಿಲ್ಲಿ ಒಂದ್ ಲಕ್ಷ ಶೇರ್ಸ್ ನ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾನೆ ಅಂತ ಯಾರಿಗೂ ಗೊತ್ತೇ ಆಗಲ್ಲ. ಅದಕ್ಕೆ ನಾವು iceberg Order ನ ಯೂಸ್ ಮಾಡ್ತೀವಿ. So basically big big people ಏನ್ ಮಾಡ್ತಾರೆ, ಅವ್ರ ಪೊಸಿಷನ್ ಡಿಸ್ಕ್ಲೋಸ್ ಮಾಡಬಾರ್ದು, ನಾನು ಬೈ ಮಾಡ್ತಿದ್ದೀನಿ ಅಂತ ಯಾರಿಗೂ ಗೊತ್ತಾಗಬಾರ್ದು. ಆ ಒಂದು ಉದ್ದೇಶದಿಂದ ಅವರು ಆರ್ಡರ್ನ ಸ್ಪ್ಲಿಟ್ ಮಾಡಿ ಬೈನ ಎಕ್ಸಿಕ್ಯೂಟ್ ಮಾಡ್ತಾರೆ ವಿತ್ ಬಿಗ್ ಕ್ವಾಂಟಿಟಿ, ಓಕೆನಾ? ಸೊ ಅದನ್ನ ನಾವು iceberg Order ಅಂತ ಕರಿತೀವಿ. ಈಗ ನೆಕ್ಸ್ಟ್ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ iceberg Order ಅಲ್ಲಿ ಈಗ ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ ಅಂದ್ರೆ ಕೆಲವು ಡೆರಿವೇಟಿವ್ ಪ್ರಾಡಕ್ಟ್ ಅಲ್ಲಿ ಕ್ವಾಂಟಿಟಿ ಅನ್ನೋದು ರೆಸ್ಟ್ರಿಕ್ಟ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈಗ ನಾನು ನಿಫ್ಟಿ ಅನ್ನೋದೊಂದು ಆಲ್ರೆಡಿ ಫ್ಯೂಚರ್ಸ್ ನ ಆಡ್ ಮಾಡಿದೀನಿ ನೋಡಿ. ನಿಫ್ಟಿ ಜುಲೈ ಫ್ಯೂಚರ್, ಈ ತಿಂಗಳ ಜುಲೈನ ಫ್ಯೂಚರ್ ಇದು. ಸೊ ಇದ್ರ ಮೇಲೆ ಬೈ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಕ್ಲಿಕ್ ಮಾಡಿದಾಗ ಫಾರ್ ಎಕ್ಸಾಂಪಲ್ ನನಗೆ ಪರ್ ಲಾಟು ಇಪ್ಪತ್ತೈದು ಕ್ವಾಂಟಿಟಿ ಇದೆ, ಓಕೆನಾ? ಸೊ ನನಗೆ ಎಷ್ಟು ಬೇಕು ಅಂದ್ರೆ ಎರಡೂವರೆ ಸಾವಿರ ಕ್ವಾಂಟಿಟಿ ಬೇಕು. ನಾನು ಎರಡೂವರೆ ಸಾವಿರ ಕ್ವಾಂಟಿಟಿ ಟೈಪ್ ಮಾಡ್ತಿದ್ದೀನಿ. ಯಾವಾಗ ನಾನು ಎರಡು ಸಾವಿರ ಕ್ವಾಂಟಿಟಿ ಟೈಪ್ ಮಾಡಿದ್ರು ನಿಫ್ಟಿನಲ್ಲಿ, ಸಾರಿ ನಾನು ರೆಗ್ಯುಲರ್ ಅಲ್ಲಿ ಹೋಗಿ ಟೈಪ್, ಇಲ್ಲಿ ನೋಡಿ ಎರಡೂವರೆ ಸಾವಿರ ಕ್ವಾಂಟಿಟಿ ನಾನು ಟೈಪ್ ಮಾಡಿದೆ, ರೆಗ್ಯುಲರ್ ಆರ್ಡರ್ ನಾನು ಬೈ ಮಾಡಬೇಕು. ಏನ್ ಹೇಳ್ತಾ ಇದ್ದೀನಿ, you are trying to place an order for more than the freeze quantity of Nifty thousand eight hundred ಅಂತ ಹೇಳ್ತಿದ್ದಾನೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ಎಪ್ಪತ್ತೆರಡು ಲಾಟ್ ಅಷ್ಟು ನಾವು ಬೈ ಮಾಡ್ಬೋದು, ಸಾವಿರದ ಎಂಟುನೂರು ಕ್ವಾಂಟಿಟಿ ರೆಸ್ಟ್ರಿಕ್ಟೆಡ್ ಇದೆ, ಸಾವಿರದ ಎಂಟುನೂರು ಕ್ವಾಂಟಿಟಿಗಿಂತ ನಾವು ಜಾಸ್ತಿ ಪ್ಲೇಸ್ ಮಾಡಂಗಿಲ್ಲ. ಅರ್ಥ ಆಯ್ತಾ? ಬಟ್ ನಂಗೆ ಎರಡೂವರೆ ಸಾವಿರ ಕ್ವಾಂಟಿಟಿ ನನ್ಗೆ ಬೇಕು, ನನಗೆ ಬಿಗ್ ಆರ್ಡರ್ ನಾನು ಎಕ್ಸಿಕ್ಯೂಟ್ ಮಾಡಬೇಕು. Sixty nine lakhs fifty two thousand worth ಇದೆ, ನಿಯರ್ಲಿ ಸೆವೆಂಟಿ ಎಪ್ಪತ್ತು ಲಕ್ಷ ಅಷ್ಟು ಆರ್ಡರ್ ನನಗೆ ಎಕ್ಸಿಕ್ಯೂಟ್ ಆಗಬೇಕಾಗಿರುತ್ತೆ. ಸೊ ಎಪ್ಪತ್ತು ಲಕ್ಷ ಆರ್ಡರ್ನ ಎಕ್ಸಿಕ್ಯೂಟ್ ಮಾಡ್ಬೇಕಂದ್ರೆ ನಾನು ಈಗ ಎರಡು ಎರಡು ಪಾಸಿಬಿಲಿಟಿ ಇದೆ. ಒಂದು, ಫಸ್ಟ್ ನಾನು ಏನ್ ಮಾಡ್ತೀನಿ, ಇಲ್ಲಿ ಹೋಗ್ಬಿಟ್ಟು ನಾನು ತೌಸಂಡ್ ಏಟ್ ಹಂಡ್ರೆಡ್ ಅಂತ ಟೈಪ್ ಮಾಡ್ತೀನಿ. So thousand eight hundred type ಮಾಡಿದಾಗ ನನಗೆ ಒಂದು ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ರಿಮೈನಿಂಗ್ ನನಗೆ ಇನ್ನೆಷ್ಟು ಬೇಕು, two thousand five hundred thousand eight hundred ತೆಗೆದ್ರೆ so remaining seven hundred quantity ಬೇಕಲ್ವಾ. ಸೆವೆನ್ ಹಂಡ್ರೆಡ್ ಕ್ವಾಂಟಿಟಿ ಮತ್ತೆ ನಾನು ಇನ್ನೊಂದ್ಸರಿ ಎಕ್ಸಿಕ್ಯೂಟ್ ಮಾಡಬೇಕು. ಫಸ್ಟ್ ಇದನ್ನ ಎಕ್ಸಿಕ್ಯೂಟ್ ಮಾಡಿ ಮತ್ತೆ ಇನ್ನೊಂದ್ಸರಿ ಎಕ್ಸಿಕ್ಯೂಟ್ ಮಾಡಬೇಕಾಗಿರುತ್ತೆ. If in case times ಏನಾಗುತ್ತೆ, let's say ನಾನು ಎರಡೂವರೆ ಸಾವಿರ ಕ್ವಾಂಟಿಟಿ ಬೈ ಮಾಡಬೇಕು, ಆದರೆ ಎರಡೂವರೆ ಸಾವಿರ ಕ್ವಾಂಟಿಟಿ ಬೈ ಮಾಡುವಾಗ ಯಾರಿಗೂ ಗೊತ್ತಾಗಬಾರ್ದು ನಾನು ಅಷ್ಟು ಬಿಗ್ ಆರ್ಡರ್ನ ಒಂದೇ ಸರಿ ಬೈ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಈ ಸ್ಟೇಜಲ್ಲಿ ನಾವೇನ್ ಮಾಡ್ತೀವಿ, iceberg ನ ಯೂಸ್ ಮಾಡ್ತೀವಿ. iceberg iceberg Order ನ ಯೂಸ್ ಮಾಡ್ಬಿಟ್ಟು ನಾನು ಲೆಗ್ಸ್ ನ ಇನ್ಕ್ರೀಸ್ ಮಾಡ್ಕೊಂತೀನಿ. Let's five leg. So ಐದು ಲೆಗ್ ನಾನು ಯೂಸ್ ಮಾಡಿದಾಗ ನನ್ಗೆ ಏನ್ ಹೇಳ್ತಾ ಇದೆ, ಟ್ವೆಂಟಿ ಲಾಟ್ಸ್ ಪರ್ ಐನೂರು ಕ್ವಾಂಟಿಟಿ ಪರ್ ಲೆಗ್ ಬರ್ತಿದೆ, ಐನೂರು ಕ್ವಾಂಟಿಟಿ ಪರ್ ಲೆಗ್. ಸೊ ಇಲ್ಲಿ ನನ್ಗೆ ಏನಾಗ್ತಿದೆ, ಎರಡು ಪ್ರಾಬ್ಲಮ್ ಸಾಲ್ವ್ ಆಯ್ತು. ಒಂದು, ಏನ್ ಎಕ್ಸ್ಚೇಂಜ್ ಲಿಮಿಟ್ ಇಟ್ಟಿತ್ತೋ ಐನೂರು ಸಾವಿರದ ಎಂಟುನೂರು ಕ್ವಾಂಟಿಟಿ ಏನ್ ಲಿಮಿಟ್ ಇಟ್ಟಿತ್ತೋ ಆ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಎರಡನೇದು ಏನಾಯ್ತು, ನನಗೆ ಫೈವ್ ಹಂಡ್ರೆಡ್ ಪರ್ ಲೆಗ್ ಅಂದ್ರೆ ಐದು ಡಿವೈಡ್ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ ನಾನು ಬಿಗ್ ಆರ್ಡರ್ನ ಪ್ಲೇಸ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ಫೈವ್ ಡಿಫ್ರೆಂಟ್ ಆರ್ಡರ್ಸ್ ಮುಖಾಂತರ ನನಗೆ each order five hundred five hundred quantity ಬರ್ತಾ ಇದೆ. ಸೊ ಪರ್ ಪರ್ಸನ್ ನನಗೆ ಫೈವ್ ಹಂಡ್ರೆಡ್ ಹೋಗ್ತದೆ. Second order five hundred. So ಇದ್ರ ನನಗೆ ಐದು ಆರ್ಡರ್ ಮುಖಾಂತರ ಡಿವೈಡ್ ಮಾಡ್ತಿದ್ದೇನೆ. ಸೊ ನನಗೆ ಎರಡು ಬೆನಿಫಿಟ್, ಒಂದು ಎಕ್ಸ್ಚೇಂಜ್ ಲಿಮಿಟ್ ನಾನು ಕ್ರಾಸ್ ಮಾಡ್ತಿಲ್ಲ, ಎರಡನೇದು ಬಂದು ನನ್ನ ಆರ್ಡರ್ ಬಿಗ್ ಆರ್ಡರ್ ಯಾರಿಗೂ ಗೊತ್ತಾಗ್ತಾ ಇಲ್ಲ, ನಾನು ಪ್ಲೇಸ್ ಮಾಡ್ತಿರೋ ಬಿಗ್ ಆರ್ಡರ್ ಯಾರಿಗೂ ಗೊತ್ತಾಗ್ತಿಲ್ಲ. ಸೊ ಈ ಒಂದು ಉದ್ದೇಶದಿಂದ ಏನ್ ಮಾಡ್ತಾರೆ, iceberg Order ಯೂಸ್ ಮಾಡ್ತಾರೆ. ಇದು ಬೇಸಿಕಲಿ ಬಿಗ್ ಪೀಪಲ್ ಮಾತ್ರ. ಇನ್ನೊಂದು ನೀವು ಅರ್ಥ ಮಾಡ್ಕೊಳ್ಳಿ, ಯಾವತ್ತಾರು ನೀವು iceberg ನ ಟ್ರೈ ಮಾಡುವಾಗ ನಿಮ್ಗೆ ಬ್ರೋಕರೇಜ್ ಬಂದು ಪರ್ ಲೆಗ್ ಮೇಲೆ ಚಾರ್ಜ್ ಮಾಡ್ತಾನೆ, ಓಕೆನಾ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಸೊ Zerodha ಎಷ್ಟಿದೆ ನಮಗೆ ಟ್ವೆಂಟಿ ರುಪೀಸ್ ಇದೆಯಲ್ವಾ maximum, buy side twenty rupees, sell side twenty rupees. So ಇಲ್ಲಿ ಫೈವ್ ಟೈಮ್ಸ್ ಆಗುತ್ತೆ ಅದು, ಅಂದ್ರೆ twenty into five buy side, twenty into five sell side. So total ನಿಮಗೆ hundred plus hundred two hundred rupees ಆಗುತ್ತೆ. ಸೊ ನೀವು ನಾರ್ಮಲ್ ಆರ್ಡರ್ ಒಂದೇ ಸರಿ ಬೈ ಮಾಡಿ ಸೆಲ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ನಲ್ವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಇಲ್ಲಿ ಫೈವ್ ಲೆಗ್ಸ್ ಮುಖಾಂತರ ಚಾರ್ಜ್ ಮಾಡ್ತಿರೋದ್ರಿಂದ ಪರ್ ಲೆಗ್ ಮೇಲೆ ಬ್ರೋಕರೇಜ್ ಅನ್ನೋದು ಚಾರ್ಜ್ ಆಗುತ್ತೆ, ಅದು ಜ್ಞಾಪಕ ಇಟ್ಕೊಂಡಿರಿ, ಓಕೆನಾ. ಸೊ ಇದನ್ನ ನಾವು iceberg Order ಅಂತ ಕರಿತೀವಿ. ಸೊ ಇದನ್ನ ನೀವು ಅಗೇನ್ ಸೇಮ್ ಲಾಜಿಕ್, ನಿಮ್ಗೆ ಯಾವ ತರ ಬೇಕು, let's say for example ನಿಮ್ಗೆ ಆ ಮಾರ್ಕೆಟ್ ಆರ್ಡರ್ ಅಲ್ಲಿ ಬೇಕಾ ಇಲ್ಲ ಲಿಮಿಟ್ ಅಲ್ಲಿ ಬೇಕಾ? ಲಿಮಿಟ್ ಅಂದ್ರೆ ನೀವು ಪ್ರೈಸ್ ನ ಸೆಟ್ ಮಾಡ್ಕೋಬಹುದು, ಯಾವ ಪ್ರೈಸ್ಗೆ ನನಗೆ ಬೈ ಆಗ್ಬೇಕು ಎರಡೂವರೆ ಸಾವಿರ ಕ್ವಾಂಟಿಟಿ ಅನ್ನೋದು. ಮತ್ತೆ ಇಲ್ಲಿ S L S L M ಅಂತ ಇರುತ್ತೆ, ನಾನು ಅದಕ್ಕೆ ಬರ್ತೀನಿ ಈಗ ನೆಕ್ಸ್ಟ್ ಅದನ್ನ ಡಿಸ್ಕಸ್ ಮಾಡೋಣ. ಸೊ ಮಾರ್ಕೆಟ್ ಆರ್ಡರ್ ಅಂದ್ರೆ ಎಲ್ಲಿ ಮಾರ್ಕೆಟ್ ಓಪನ್ ಆಗುತ್ತೋ ಬೆಳೆ next day at nine fifteen, so immediate ಆಗಿ ನಿಮ್ಮ ಆರ್ಡರ್ ಅನ್ನೋದು ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಲಿಮಿಟ್ ಅಂದ್ರೆ ನೀವು ಪ್ರೈಸ್ ಸೆಟ್ ಮಾಡ್ಕೋಬಹುದು. ಸೊ ನೀವು ಲಿಮಿಟ್ ಅಲ್ಲಿ ಎಷ್ಟು ರೂಪಾಯಿಗೆ ಬಂದಾಗ ನನ್ನ ಆರ್ಡರ್ ಅನ್ನೋದು ಎಕ್ಸಿಕ್ಯೂಟ್ ಆಗ್ಬೇಕಂತ ನೀವು ನೀಟಾಗಿ ಸೆಟ್ ಮಾಡ್ಕೋಬಹುದು, ಅದನ್ನ ಲಿಮಿಟ್ ಆರ್ಡರ್ ಅಂತ ಕರಿತೀವಿ. ಸೊ ಇದಿಷ್ಟು iceberg Order ಅಂತ. ಇದು ನಮ್ಮಂತ ಅಂದ್ರೆ ಸ್ಮಾಲ್ ಸ್ಮಾಲ್ ಟ್ರೇಡರ್ಸ್ಗೆ iceberg ಅನ್ನೋ ಆರ್ಡರ್ ಯೂಸ್ ಇಲ್ಲ. ಸೊ ಇದು ನಿಮ್ಗೆ ಮ್ಯಾಕ್ಸಿಮಮ್ ಇದಕ್ಕೆ ಒಂದಷ್ಟು ಲಿಮಿಟ್ ಇದೆ. ಸೊ ನೀವೇನಾದ್ರೂ ಡೆರಿವೇಟಿವ್ ನಲ್ಲಿ iceberg Order ನ ಎಕ್ಸಿಕ್ಯೂಟ್ ಮಾಡಬೇಕು ಅಂತಂದ್ರೆ ಮಿನಿಮಮ್ ಫೈವ್ ಲಾಟ್ಸ್ ಎಕ್ಸಿಕ್ಯೂಟ್ ಮಾಡಬೇಕಾಗುತ್ತೆ ಅಟ್ ಎ ಟೈಮು. ಅಂಡ್ ಈಕ್ವಿಟಿನಲ್ಲಿ ಏನಾದ್ರು ನೀವು iceberg Order ನ ಪ್ಲೇಸ್ ಮಾಡ್ಬೇಕಂತಂದ್ರೆ ಮಿನಿಮಮ್ ಒಂದ್ ಲಕ್ಷ ರೂಪಾಯಿ ನೀವು ಪ್ಲೇಸ್ ಮಾಡ್ಬೇಕಾಗತ್ತೆ. So below one lakh rupees ನಿಮ್ಮನ್ನ ಅಲೋನೇ ಮಾಡಲ್ಲ. ಲೆಟ್ಸ್ ನನ್ನ ಹತ್ರ ಸರ್ ಐದು ಐವತ್ತು ಸಾವಿರ ರೂಪಾಯಿ ಇದೆ, ನಾನು ಐವತ್ತು ಸಾವಿರ ರೂಪಾಯಿಗೆ ನನ್ನ ಆರ್ಡರ್ ಪ್ಲೇಸ್ ಮಾಡ್ಬೇಕು iceberg ಅಲ್ಲಿ, ಲೆಗ್ಸ್ ನನಗೊಂದು ಮೂರು ಬೇಕು ಈಕ್ವಿಟಿ ಮಾರ್ಕೆಟ್ ಅಲ್ಲಿ, let's say D B R T ಅನ್ನೋ ಸ್ಟಾಕ್ ನ ಬೈ ಮಾಡಬೇಕು. ಸೊ ನಿಮ್ಗೆ ಅಲೋ ಮಾಡಲ್ಲ. So minimum one lakh rupees equity, minimum five lots derivative product ಅಲ್ಲಿ ನೀವು ಎಕ್ಸಿಕ್ಯೂಟ್ ಮಾಡಬೇಕಾಗಿರುತ್ತೆ. ಸೊ ಇದು ಬಂದು iceberg ನ ರೂಲ್ಸ್. ನೀವು ಇಲ್ಲಿ ಮೇಜರ್ ಆಗಿ ಜ್ಞಾಪಕ ಇಟ್ಕೊಂಡು ಇಟ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಐಸ್ಬರ್ಗು ಇನ್ಸ್ಟಿಟ್ಯೂಷನ್ಸ್ಗೆ ಅಥವಾ ಬಿಗ್ ಆರ್ಡರ್ಸ್ನ ಸ್ಪ್ಲಿಟ್ ಮಾಡಿ ಟ್ರೇಡ್ ಮಾಡೋಕ್ಕೆ ಯೂಸ್ ಮಾಡ್ಕೊಂತಾರೆ. ಬ್ರೋಕರೇಜ್ ಬಂದು ಪರ್ ಲೆಗ್ ಚಾರ್ಜ್ ಆಗುತ್ತೆ. ಈಕ್ವಿಟಿಗೆ ಮಿನಿಮಮ್ ಒನ್ ಲ್ಯಾಕು, ಡೆರಿವೇಟಿವ್ಗೆ ಮಿನಿಮಮ್ ಫೈವ್ ಲ್ಯಾಕ್ಸ್. ಇದು Zerodha ಇಂಟ್ರೊಡ್ಯೂಸ್ ಮಾಡಿರುವಂತ ಒಂದು ಹೊಸ ಟೆಕ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು, ಅದು ಒಂದು ಹೊಸ ಇನಿಷಿಯೇಟಿವ್ ಅಂತಾನೆ ಹೇಳ್ಬೋದು. ಇದು ನಿಮಗೆ Zerodhaದಲ್ಲಿ ಅವೈಲೇಬಲ್ ಇದೆ. ಯಾರು ಬೇಕಾದ್ರೂ ಐಸ್ಬರ್ಗ್ ನ ಯೂಸ್ ಮಾಡ್ಕೊಂಡು ಆರ್ಡರ್ಸ್ ನ ಎಕ್ಸಿಕ್ಯೂಟ್ ಮಾಡ್ಕೋಬಹುದು. ಓಕೆನಾ? ಇದಿಷ್ಟು iceberg order system.